ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರದಲ್ಲಿ ಹೈವೇ ಕಾಮಗಾರಿ ಗೋಲ್ಮಾಲ್, ಸರಿಯಾದ ಮಾನದಂಡವಿಲ್ಲದೆ ಕಾಮಗಾರಿ, ಶ್ರೀಮಂತರ ಕಟ್ಟಡ ಉಳಿಸುವ ತಂತ್ರ, ಬಡವರ ಮನೆಗೆ ಬುಡಕ್ಕೆ ಕನ್ನ, ಇದೆಂತ ಕಾಮಗಾರಿ? ರೊಚ್ಚಿಗೆದ್ದ ಜನ ಹಠಾತ್ ಪ್ರತಿಭಟನೆ. ಸಾಗರ ಪಟ್ಟಣದ ಮಧ್ಯಭಾಗದಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಇನ್ನೂರಾರರ ಕಾಮಗಾರಿ ಕುಂಟುತ್ತಾ ಸಾಗುತ್ತಿದೆ. ರಾಷ್ಟ್ರೀಯ ಹೆದ್ದಾರಿಯ ಕನಸು ಕಂಡ ಸಾಗರದ ಜನ ಇದೆಂತ ಹೆದ್ದಾರಿ ಎಂದು ಕೇಳುವ ಪ್ರಶ್ನೆ ಒದಗಿದೆ. ಕಳೆದ ಐದು ವರ್ಷಗಳಿಂದ ಸಾಗಿದ ಈ ಕಾಮಗಾರಿ ನೆಪ ಮಾತ್ರಕ್ಕೆ ಎಂಬಂತಾಗಿದೆ. ಇನ್ನೇನು ಮುಗಿಸೇ ಬಿಟ್ಟರು ಎಂಬ ತರಾತುರಿಯಲ್ಲಿ ರಸ್ತೆ ಪಕ್ಕದ ಮರ ಕಡಿದು ಜೋಬು ತುಂಬುವವರಿಗೆ ತುಂಬಿ ಬೆಲೆಯಿಲ್ಲದ ಮರಗಳನ್ನು ಹಾಗೆ ಬಿಟ್ಟಿದ್ದು ಹಳೆಯ ಕತೆ. ಆದರೆ ಈಗ ರಾಷ್ಟ್ರೀಯ ಹೆದ್ದಾರಿಯ ನಿಗದಿತ ಅಗಲವೇ ಸರಿಯಾಗಿ ಗೊತ್ತಿಲ್ಲದ ಹಾಗೆ ಒಂದು ಕಡೆ ಹಿಂದಿನ ನಗರಸಭೆ ಚರಂಡಿಯ ಮುಂಭಾಗದಲ್ಲಿ ಮುಂದೆ ಹೊಸ ಚರಂಡಿ ಮಾಡುವ ಹುನ್ನಾರ ನೋಡಿದರೆ ಯಾರದೋ ಮುಲಾಜಿಗೆ ಒಳಗಾಗಿ ಕಾಮಗಾರಿ ಮಾಡುವಂತಾಗಿದ್ದು, ಇದರಿಂದ ರಾಷ್ಟ್ರೀಯ ಹೆದ್ದಾರಿಯ ಅಗಲ ಕಡಿಮೆಯಾಗಿ ವಾಹನ ಓಡಾಟಕ್ಕೆ ಸ್ಥಳಾವಕಾಶ ಇಕ್ಕಟ್ಟಾಗುವ ಸಾಧ್ಯತೆ ಇದೆ. ಇದನ್ನು ಅರಿತ ಇಲ್ಲಿಯ ನಾಗರಿಕರು ದಿಢೀರ್ ಪ್ರತಿಭಟನೆ ನಡೆಸಿದರು.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಅವೈಜ್ಞಾನಿಕವಾದ ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳಿಗೆ ಇದು ರಸ್ತೆನೋ ಇಲ್ಲ? ನಿಲ್ಲಿಸಬೇಕು, ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು. ಅವೈಜ್ಞಾನಿಕ ಕಾಮಗಾರಿ ನಿಲ್ಲಿಸಲೇಬೇಕು. ರಾಷ್ಟ್ರೀಯ ಹೆದ್ದಾರಿಯ ಅವೈಜ್ಞಾನಿಕ ಕಾಮಗಾರಿ, ರಾಷ್ಟ್ರೀಯ ಹೆದ್ದಾರಿಯ ಅವೈಜ್ಞಾನಿಕ ಕಾಮಗಾರಿಯನ್ನು ಯಾವುದೋ ಹಣವುಳ್ಳವರ ಪರ ಕೆಲಸ ಮಾಡುವ ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳೇ, ನಿಮಗಿದು ರಾಷ್ಟ್ರೀಯ ಹೆದ್ದಾರಿಯವರು ಉಳ್ಳವರ ಪರ ಕೆಲಸ ಮಾಡುತ್ತಿರುವ ಅಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ?
ಪ್ರಾಮಾಣಿಕವಾಗಿ ಕೆಲಸ ನಡಿಬೇಕು. ನೀವು ಒಬ್ರಿಗೊಂದ್ ನ್ಯಾಯ ಮತ್ತೊಬ್ರಿಗೊಂದ್ ನ್ಯಾಯ ಮಾಡೋದಲ್ಲ. ರಸ್ತೆನ ಯಾವ ರೀತಿ ಹೊಡೆದಿದ್ದೀರಾ ಚರಂಡಿನ ನೀವು ನೋಡ್ಬೇಕು, ಪರಿಶೀಲನೆ ಮಾಡಿ. ಚರಂಡಿ ಬಿಟ್ಟು ಅದ್ರ ಪಕ್ಕದಲ್ಲಿ ರಸ್ ಚರಂಡಿನ ತೆಗಿತಾರೆ, ಚರಂಡಿ ಬಿಟ್ಟು ಚರಂಡಿ ತೆಗಿತಾರೆ. ಇದು ಬೇಕಿತ್ತ? ಈ ಚರಂಡಿನ ಸಾಕಿತ್ತಲ್ವೇ? ನೀವು ಮಾಡ್ತಾ ಇರೋದು ಅಷ್ಟೇ ದೊಡ್ಡ ಚರಂಡಿ. ಇಲ್ಲಿ ನೋಡಿ, ಅಷ್ಟೇ ದೊಡ್ಡ ಚರಂಡಿ ಮಾಡ್ತಾ ಇರೋದು. ಅಷ್ಟು ದೊಡ್ಡ ಚರಂಡಿ ಮಾಡಕ್ಕೆ ಮತ್ತೆ ಪಕ್ಕದ ದಾರಿದ ನೀವು ತಗೊಂತೀರಾ. ಅಲ್ಲಿಂದ ಮುಂದೋದ್ರೆ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿಂದ ಮತ್ತೆ ಚರಂಡಿ ಇಲ್ಲಿಗೆ ಬಿಡ್ತಾರೆ, ಇಲ್ಲಿಂದ ಮತ್ತೆ ಚರಂಡಿ ಹೊಡ್ಕೊಂಡು ಹೋಗ್ತಾರೆ. ಒಬ್ಬೊಬ್ರಿಗೆ ಒಂದೇ ನ್ಯಾಯ ಆದ್ರೆ ನಾವುಗಳು ಬಡವರು ಏನ್ ಮಾಡ್ಬೇಕು ಹೇಳಿ? ನಾವು ಬಡವರು ಅಂತ ಘೋಷಣೆ ಮಾಡ್ಕೊಳ್ಳಲ್ಲ. ಆದ್ರೆ ಒಂದ್ ಹೇಳ್ತೀನಿ ಕೇಳಿ, ನಾವು ನ್ಯಾಯದ ಪರ ಕೆಲಸ ಮಾಡೋರು. ಸಂಸದರೇ, ಮಾನ್ಯ ಶಾಸಕ ಗೋಪಾಲಕೃಷ್ಣ ಬೇಳೂರವರೇ, ನಿಮ್ಮ ಮತದಾರರು ಇಲ್ಲಿ ನಿಂತಿದ್ದಾರೆ. ನೀವು ನಮ್ ಪರ ಹೋರಾಟಕ್ಕೆ ಬಂದಿಲ್ಲ ಅಂದ್ರೆ ಮುಂದೆ ದಿನ ನಾನು ಹಿಟಾಚಿಗೆ ತಲೆ ಕೊಟ್ಟು ಸಾಯೋಣ ಅಂತ ಗ್ಯಾರಂಟಿ.
ಅಂತ ಅಳತೆ ಮಾಡಿ ಅಲ್ಲಿ ಜೀರೋ ಪಾಯಿಂಟ್ ಫೈವ್ ಅಂತ ತಗೊಂಡು ಇನ್ನೊಂದ್ ಹತ್ರ ಫೋರ್ ಫೈವ್ ಅಂತ ಹಾಕಿ ಒಂದು ನ್ಯಾಯವಾಗಿ ಅಳಿರಿ. ಅದು ಬಿಟ್ಕೊಂಡು ಒಬ್ಬರ ಮನೆ ಬಾಗಿಲು ಉಳ್ಸಕ್ಕೆ, ಇನ್ನೊಬ್ಬರ ಮನೆ ಅಂಗಡಿ ಉಳ್ಸಕ್ಕೆ, ಇನ್ನೊಂದು ಕಟ್ಟಡ ಉಳ್ಸಕ್ಕೆ ಅಲ್ಲ. ನ್ಯಾಯವಾಗಿ ಮಾಡ್ತೀರಾ, ನ್ಯಾಯವಾಗಿ ಮಾಡಿ. ಇಲ್ದಿದ್ರೆ ಮಾಡ್ಬೇಡಿ, ನಿಲ್ಸಿ. ಹಳೆ ಏನ್ ಚರಂಡಿ ಇತ್ತು ಅದು ಇರ್ತಿತ್ತು, ಅದು ಬಿಟ್ಟು ರೋಡ್ ಆಗಿ ಇದ್ದಿದ್ದೀರಾ. ಮತ್ತೆ ಮುಂದೆ ಇಲ್ಲಿ ಪಾರ್ಕಿಂಗ್ ಎಲ್ಲ ಯಾರು ನೋಡ್ಕೋತಾರೆ? ಅವಾಗ ವೆಹಿಕಲ್ ಗಳು ನಿಲ್ತವೆ, ಆಕ್ಸಿಡೆಂಟ್ ಆಗ್ತವೆ, ಅವೆಲ್ಲ ಗೊತ್ತಾಗಲ್ವಾ ನಿಮಗೆ? ಮಾಡೋದಿದ್ರೆ ನ್ಯಾಯವಾಗಿ ಮಾಡಿ, ಇಲ್ದಿದ್ರೆ ಮಾಡ್ಬೇಡಿ, ನಿಲ್ಸಿ ನಿಮ್ ಕೆಲ್ಸನ. ಹಾ.
ರೋಡ್ ಮೇಲೆ ಚರಂಡಿನ ಉಗಿತಾ ಇದ್ದಾರೆ. ಪ್ಲೀಸ್ ದಯವಿಟ್ಟು ಈ ಕೆಲಸನ ನಿಲ್ಲಿಸಿ. ಯಾಕಂದ್ರೆ ಮಾರ್ಕಿಂಗ್ ಮಾಡಿದ್ದೊಂದ್ ಕಡೆ, ಅಗಿತಾ ಇರೋದು ಒಂದ್ ಕಡೆ ಆಗ್ತಿದೆ. ದಯವಿಟ್ಟು ಈ ಅನ್ಯಾಯ ಇಲ್ಲಿಗೆ ನಿಲ್ಸಿ. ದಯವಿಟ್ಟು ಎಲ್ಲ ರಾಜಕಾರಣಿಗಳೇ ನೋಡಿ, ನಿಮ್ಮ ಅವ್ಯವಸ್ಥೆ ಕೆಲಸವನ್ನು ನೀವು ನೋಡ್ಲೇಬೇಕು. ತುಂಬಾ ಅನ್ಯಾಯ ಆಗಿದೆ. ಪ್ಲೀಸ್ ದಯವಿಟ್ಟು ಬನ್ನಿ.
ಈ ರಾಷ್ಟ್ರೀಯ ಹೆದ್ದಾರಿ ಕೆಲಸ ಇದು ಪಂಚವಾರ್ಷಿಕ ಯೋಜನೆನ ಎರಡು ಪಂಚವಾರ್ಷಿಕ ಯೋಜನೆನ ಹತ್ತು ವರ್ಷ ಆಗುತ್ತೋ ಗೊತ್ತಿಲ್ಲ. ಈಗ ತಡ ಮಾಡ್ಕೊಂಡು ಕೊಡೋರಿಗೆ ಪರಿಹಾರನೂ ಕೊಡದೆ, ಒಂದು ಸರಿಯಾದ ತೀರ್ಮಾನ ಮಾಡ್ಕೊಳ್ಳದೆ, ಎರಡೂ ಸೈಡು ಎಷ್ಟು ಹೋಗ್ಬೇಕು ಅದನ್ನೆಲ್ಲ ಸರಿ ತೀರ್ಮಾನ ಮಾಡ್ಕೊಳ್ಳದೆ, ಕೆಲವರಿಗೊಂದು ಕೆಲವರಿಗೊಂದು ಮಾಡಿ ಭೇದ ಮಾಡ್ಕೊಂಡು ಹಣನೋ ಯಾವುದೋ ಪ್ರಭಾವಕ್ಕೆ ಒಳಗಾಗಿ ಇಂಜಿನಿಯರ್ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ರಾಷ್ಟ್ರೀಯ ಹೆದ್ದಾರಿಯವರು. ಇವ್ರ ಮೇಲಧಿಕಾರಿ ಯಾರು ಅನ್ನೋದು ನಮ್ಗೆ ಗೊತ್ತಾಗಬೇಕಾಗಿದೆ. ಯಾರು ಇವ್ರ ಮೇಲಧಿಕಾರಿ? ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರಬೇಕು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರಬೇಕು. ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಯಾವನೋ ಒಬ್ಬ ರಿಟೈರ್ಡ್ ಆದವನು ರಿಟೈರ್ಡ್ ಆದವನು ಕೈ ಕೆಳಗೆ assistant executive engineer, executive engineer ಇದ್ದಾರೆ. ಆ ತರ ಕೆಲಸ ನಡೀತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ಜವಾಬ್ದಾರಿ ಇಂಜಿನಿಯರ್ ಇಲ್ಲಿ ಮುಖ ತೋರ್ಸಲ್ಲ. ಈಗ ಒಬ್ಬ ಇಂಜಿನಿಯರ್ ಬಂದ, ಅವನು ಹೇಳ್ತಾನೆ ಜನ ಎಲ್ಲ ಗಲಾಟೆ ಮಾಡಿ ಬೈಕ್ ಮೇಲೆ ಗೊತ್ತಾಯ್ತು ಸರ್ ನನಗೆ ಇದು ಅಂತ. ಅವನು ಇಂಜಿನಿಯರ್ ಆಗಕ್ಕೆ ನಾಲಾಯಕ್ ಮನುಷ್ಯ. ಇಂಥವ್ರನ್ನೆಲ್ಲ ಬಿಟ್ಟು ನಮ್ ಜನಪ್ರತಿನಿಧಿಗಳು ಏನ್ ಮಾಡ್ತಾರೆ? M P M L A ಏನ್ ಮಾಡ್ತಾರೆ? ಈ ಊರಲ್ಲಿ ಯಾರೋ ಜವಾಬ್ದಾರಿ ಜನ ಇಲ್ವಾ? ನಗರಸಭೆಗೇನು ಸಂಬಂಧ ಇಲ್ವಾ? ಹೊಸದಾಗಿ ಅಧ್ಯಕ್ಷರು ಬಂದಿದ್ದಾರೆ, ಕಮಿಷನರ್ ಇದ್ದಾರೆ, ಅವರು ಗಮನಿಸಬೇಕಾಗಿತ್ತಲ್ಲ. ಅವರಿಗೂ ಭೂ ಸ್ವಾಧೀನ ಎಷ್ಟೆಷ್ಟು ಆಗ್ಬೇಕು ಅಂತ ಅಳತೆ ಮಾಡಿಸಿದ್ದೆ ನಗರಸಭೆಯವ್ರ ಕೈಲಿ. ಇವರು ಸರಿಯಾಗಿ ಮಾಡೋದಾದ್ರೆ ಮಾಡ್ಬೇಕು. ಇಲ್ಲಿ ಇವರಿಗೆ ಒತ್ತೋಡಿಸ್ತಕ್ಕಂಥ ಕೆಲಸವನ್ನ ಜನ ಸಾಗರದವ್ರು ಮಾಡ್ತಾರೆ, ಮಾಡ್ತಾ ಇದ್ದಾರೆ ಈಗ.